ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಹಾಗೂ ಅದಾನಿ ಫೌಂಡೇಶನ್ ಎಸಿಸಿ ಲಿಮಿಟೆಡ್ ಇವರ ಸಂಯುಕ್ತ ಆಶ್ರಯದಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹ ಜಾಗೃತಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಶಾಲಾ ಮಕ್ಕಳ ಸಹಯೋಗದೊಂದಿಗೆ ಕಾಲ್ನಡಿಗೆಯ ಜಾಥಾದ ಮೂಲಕ ಕುಡ್ತಿನಿ ಪಟ್ಟಣದಲ್ಲಿ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ಸಂಸ್ಥಾಪಕರಾದ ಎಚ್ ಸುರೇಶ್, ಪಿಎಸ್ಐ ಶಾಂತಮೂರ್ತಿ, ತಾಲೂಕು ಅಧ್ಯಕ್ಷ ನರಸಿಂಹರಾಜು, ಎಂ ಬಾಬು ಸಾಹೇಬ್, ಬಳ್ಳಾರಿ ಜಿಲ್ಲೆಯ ಆರ್‌ಟಿಒ ಅಧಿಕಾರಿಗಳು, ಕುಡ್ತಿನಿ ಘಟಕದ ತಿಮ್ಮಪ್ಪ, ರಮೇಶ್, ತಾಯಪ್ಪ, ಮಾಲಿಂಗ, ನಳಿನಿ ಇನ್ನು ಹಲವಾರು ಕಾರ್ಯಕರ್ತರು, ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿಗಾರರು ಮೊಹಮ್ಮದ್ ರಫಿ, ವಿಜಯನಗರ ಜಿಲ್ಲೆ, ಕರ್ನಾಟಕ ಪವರ್ ಟಿವಿ.
ಶಾಂತಿ. ಅವಸರವೇ ಅಪಘಾತಕ್ಕೆ ಕಾರಣ.
ಅವಸರವೇ ಅಂದ್ರೆ ಅಪಘಾತಕ್ಕೆ ಕಾರಣ ಅಂತೇಳಿ ನಿಧಾನವಾಗಿ ಚಲಿಸಬೇಕು. ನಿಧಾನವಾಗಿ ಅಂದ್ರೆ ನೀವು ಸ್ವಲ್ಪ ನಿಧಾನವಾಗಿ ಗಾಡಿಯಲ್ಲಿ ಹೋಗುವ ಮೊಬೈಲ್ ಮಾತಾಡಬಾರ್ದು.
ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಕುಡ್ತಿನಿ ನಮ್ಮ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಮತ್ತು ನಮ್ಮ ಅದಾನಿ ಫೌಂಡೇಶನ್ ವತಿಯಿಂದ ಇವತ್ತು ಒಂದು ಅದ್ಭುತವಾದ ಕಾರ್ಯಕ್ರಮ ನಡೆದಿದೆ. ಯಾಕಂತ ಹೇಳಿದ್ರೆ, ಇವತ್ತು ಬೇರೆ ಕನ್ನಡ ಪರ ಸಂಘಟನೆ, ಬೇರೆ ಕನ್ನಡ ಪರವಾಗಲ್ಲ, ಇವತ್ತು ಸಾರ್ವಜನಿಕರ ಪರವಾಗಿ ನಾವು ಎಷ್ಟು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಇದೊಂದು ಜ್ವಲಂತ ಸಾಕ್ಷಿ. ಯಾಕಂತ ಹೇಳಿದ್ರೆ, ಇವತ್ತು ನಮ್ಮ ಕುಡ್ತಿನಿಲ್ಲಿ ನಮ್ಮ ಕರವೇ ಕಾವಲು ಪಡೆಯ ನಮ್ಮ ಏನು ಇಡೀ ನಮ್ಮ ತಾಲೂಕು ಅಧ್ಯಕ್ಷರು ನರಸಿಂಹರಾಜ್ ಅವರು ಇರ್ಬೋದು, ನಮ್ಮ ತಿಮ್ಮಪ್ಪ ಇರ್ಬೋದು, ನಮ್ಮ ಎಲ್ಲ ರೆಡ್ಡಿಯವರು ಇರ್ಬೋದು, ನಮ್ಮ ರಮೇಶ್ ಇರ್ಬೋದು, ನಮ್ಮ ಕಾರ್ಯಕರ್ತರೆಲ್ಲ ಭಾಳ ಸ್ಫೂರ್ತಿಯಿಂದ ಇವತ್ತೊಂದು ರಸ್ತೆ ಸುರಕ್ಷತಾ ಕಾರ್ಯಕ್ರಮ ನೋಡಿ, ಅದು ಹೇಳಿಕೆ ತುಂಬ ಚಂದ, ರಸ್ತೆ ಸುರಕ್ಷತಾ ಕಾರ್ಯಕ್ರಮ. ಇದರಲ್ಲಿ ಇದು ಮಕ್ಕಳಿಗೆ ಒಂದು ಏನು ಒಂದು ತಿಳುವಳಿಕೆ ಪಾಠ. ಅಂದರೆ ಏನು ಸಂಚಾರಿ ವ್ಯವಸ್ಥೆಯಲ್ಲಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಇವತ್ತು ಏನು ಆರ್‌ಟಿಒ ಕಚೇರಿಗೆ ರಸ್ತೆ ಸುರಕ್ಷತಾ ಕಾರ್ಯಕ್ರಮ ಮಾಡಿ ಅಂತೇಳಿ ಇವತ್ತು ಸಾರಿಗೆ ಇಲಾಖೆಯಿಂದ ಬೇಕಾದಷ್ಟು ಅನುದಾನ ಬರುತ್ತೆ. ಯಾವ ಆರ್‌ಟಿಒ ಕಚೇರಿಯಲ್ಲಿ ಯಾವ ಅಧಿಕಾರಿಗಳು ಯಾವುದೇ ಈ ರೀತಿ ಕಾರ್ಯಕ್ರಮ ಮಾಡ್ತಾ ಇಲ್ಲ. ಬಳ್ಳಾರಿ ನಗರ ಸೇರಿದಂತೆ ಪ್ರತಿ ಒಂದು ತಾಲೂಕುಗಳಲ್ಲಿ ರಸ್ತೆ ಸುರಕ್ಷತಾ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಏನು ಇವತ್ತು ಸಾರಿಗೆ ಇಲಾಖೆಯವರಿಗೆ ನಿರ್ದೇಶನ ಕೊಟ್ಟಿದೆ. ಆದರೆ ಎಲ್ಲೂ ಕಾರ್ಯಕ್ರಮಗಳು ಮಾಡೋದಿಲ್ಲ. ಇವತ್ತು ರಸ್ತೆ ಸುರಕ್ಷತಾ ಕಾರ್ಯಕ್ರಮಗಳು ಮಾಡ್ತಿರೋದು ಯಾರಪ್ಪ ಅಂತ ಹೇಳಿದ್ರೆ ನಮ್ಮಂಥ ಸಂಘ ಸಂಸ್ಥೆಗಳು, ಪ್ರಗತಿಪರ ಸಂಘಟನೆಗಳು. ಇವತ್ತು ಕೇವಲ ನಮ್ಮ ನಾಡಿನಲ್ಲಿ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಅನ್ನೋದ್ರ ಜೊತೆಲಿ ಅಷ್ಟೇ ಅಲ್ಲ, ಕಾರ್ಮಿಕರ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ, ಮತ್ತೆ ಇಡೀ ಸಮಸ್ತ ಗ್ರಾಮಸ್ಥರ ಪರವಾಗಿ ಏನಿವತ್ತು ಸುಮಾರು 5 ವರ್ಷಗಳಿಂದ ಇಲ್ಲಿ ಮಕ್ಕಳ ಅಪಘಾತಕ್ಕೆ ಸುಮಾರು 8 ಮಕ್ಕಳು ಬಹಳ ನಿರ್ಜನವಾಗಿ ಅವರು ಇವತ್ತೇನು ಮೃತಪಟ್ಟರು, ಅದನ್ನ ನೋಡ್ಲಾರ್ದೆ ಕೂಡಲೇ ಈ ಕುಡ್ತಿನಿಗೆ ಒಂದು ಸುತ್ತೋಲೆ ಹೊಡೆಸಿ ಈ ಕುಡ್ತಿನಿಗೆ ಒಂದು ಬೈಪಾಸ್ ರಸ್ತೆ ಬೇಕೇ ಬೇಕು ಅಂತೇಳಿ ಅವತ್ತು ಹೋರಾಟ ಮಾಡಿದ್ವಿ. ಕೆಲವರು ಅದನ್ನ ವಿರೋಧ ಮಾಡಿದ್ರು. ಆ ವಿರೋಧದ ನಡುವೆ ಕೂಡ ಇವತ್ತು ಕುಡ್ತಿನಲ್ಲಿ ಬೈಪಾಸ್ ರಸ್ತೆಯನ್ನ ನಿರ್ಮಾಣಕ್ಕೆ ಇವತ್ತು ಚಾಲನೆ ಕೊಟ್ಟಿವಿ. ಬೈಪಾಸ್ ರಸ್ತೆ ಜಿಲ್ಲಾಡಳಿತ ಮಾಡಿದೆ. ಇದು ಕರ್ನಾಟಕ ರಕ್ಷಣಾ ವೇದಿಕೆ ಕೆಲಸ. ಜೊತೆಗೆ ಕುಡ್ತಿನಿ ಒಳಭಾಗದಲ್ಲಿ ಕೂಡ ಏನಿವತ್ತು ಡಿವೈಡರ್ ಹಾಕಿ 2 4-ವೇ ರಸ್ತೆ ಆಗಿದೆ ಅಂತ ಹೇಳಿದ್ರೆ ಇದು ಕೂಡ ನಮ್ಮ ಸಂಘಟನೆಯ ಎಲ್ಲೋ ಒಂದು ಅಳಿಲು ಸೇವೆ ಅಂತ ಹೇಳ್ತಾರೆ, ಅಳಿಲು ಹೋರಾಟವನ್ನ ನಾವು ಮಾಡ್ಕೊಂಡ್ ಬಂದ್ವಿ. ಅದೇ ನಿಟ್ಟಿನಲ್ಲಿ ಕೂಡ ಕನ್ನಡ ರಾಜ್ಯೋತ್ಸವ ಸಂದರ್ಭಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಾಗಿರ್ಬೋದು, ಮತ್ತೆ ಮಹಿಳೆಯರ ಪರವಾಗಿ ವಿಶೇಷವಾದ ಹೋರಾಟ ಮಾಡಿರೋದಾಗಿರ್ಬೋದು. ಇವತ್ತು ಕುಡ್ತಿನಿ ಗ್ರಾಮದಲ್ಲಿ ಕೂಡ ನಮ್ಮ ಮಹಿಳಾ ಘಟಕದ ಅಧ್ಯಕ್ಷರು ನಳಿನಿಯವರೆಗೂ ಕೂಡ ನಾನು ಹೇಳ್ತೀನಿ, ಇಲ್ಲಿ ಒಂದು ಮಹಿಳೆಯರ ಪರವಾಗಿ ದೊಡ್ಡ ಜಾಥಾ ನಡಿಬೇಕು. ಯಾಕಂದ್ರೆ ಇವತ್ತು ಅತ್ಯಾಚಾರ ನಡೀತಾ ಇದೆ, ಮುದ್ದು ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ. ಗುಲ್ಬರ್ಗದಲ್ಲಿ 1.5 ವರ್ಷದ ಒಂದು ಅಪ್ರಾಪ್ತ ಸಣ್ಣ ಮಗುವಿನ ಮೇಲೆ ಅತ್ಯಾಚಾರನ ಮಾಡಿದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ದೆಹಲಿಯಲ್ಲಿ ನೋಡಿದೀರಾ ನೀವು, ಬೇಕಾದಂತ ಬರ್ಬರವಾದಂತ ಮಹಿಳೆ ಮೇಲೆ ಅತ್ಯಾಚಾರ ನಡೆದಿರ್ಬೋದು ಇರ್ಬೋದು. ಅದಕ್ಕೋಸ್ಕರ ಇವತ್ತು ನಾವೇನ್ ಹೇಳ್ತೀವಿ, ಬೇರೆ ಕನ್ನಡ ಪರ ಸಂಘಟನೆಗಳು ಅಷ್ಟೇ ಅಲ್ಲ, ಇರ್ತಕ್ಕಂಥ ಎಲ್ಲಾ ಮಹಿಳಾ ಸಮಾಜಗಳು, ಎಲ್ಲ ಪ್ರಗತಿಪರ ಸಂಘಟನೆಗಳು ಹೊರಗೆ ಬರ್ಬೇಕು. ಯಾಕಂತ ಹೇಳಿದ್ರೆ ಇವತ್ತು ಮಹಿಳೆಯರ ಶೋಷಣೆಗೋಸ್ಕರ ಯಾರು ಧ್ವನಿ ಎತ್ತಾ ಇಲ್ಲ. ಅದರಲ್ಲೇ ನಮ್ಮ ಆಳುವಂತ ರಾಜಕಾರಣಿಗಳು ಏನಿದ್ದಾರೆ ಅವ್ರಿಗೆ ಏನು ಬೇಕಾಗಿಲ್ಲ. ಕುಡ್ತಿನಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದೆ. ಇಲ್ಲಿ ಇವತ್ತೇನು ಸಂತೆ ನಡೆಯುತ್ತೆ, ಆ ಸಂತೆ ನಡೆದ್ರೆ ಇಲ್ಲಿ ವರ್ತಕರಿಗೆ ಜಾಗ ಇಲ್ಲ. ಸಂತೆ ಎಲ್ಲಿ ನಡೆಸಬೇಕನ್ನೋದು ಪಟ್ಟಣ ಪಂಚಾಯತ್ಗೆ ಇವತ್ತಿಗೂ ಗೊತ್ತಿಲ್ಲ. ಹಾಗಾಗಿ ಇವತ್ತು ಹೇಳಕ್ ಇಷ್ಟಪಡ್ತೀನಿ, ಪಟ್ಟಣ ಪಂಚಾಯತಿಯ ಮುಖ್ಯ ಅಧಿಕಾರಿಗಳಿಗೆ ಹೇಳ್ತೀವಿ, ಈ ಭಾಗದ ಮುಂದೆ ಬರೋ ಶಾಸಕರಿಗೆ ಹೇಳ್ತೀವಿ, ಈ ಭಾಗದ ಏನು MP ಇದ್ದಾರೆ ತುಕಾರಾಂ ಅವರು, ನಾನು ಅನ್ನೋದನ್ನ ಬಿಟ್ಟು ನಾವು ಒಂದು ಇಡೀ ಕುಡ್ತಿನಿ ಇರ್ಬೋದು, ಬಳ್ಳಾರಿ ಜಿಲ್ಲೆ ಇರ್ಬೋದು, ವಿಜಯನಗರ ಜಿಲ್ಲೆ ಇರ್ಬೋದು, ನಿಮ್ಮ ಬುದ್ಧಿವಂತಿಕೆ, ನಿಮ್ಮ ಮಾತನ್ನ ಕಾರ್ಯರೂಪದಲ್ಲಿ ತರ್ರಿ ಅಂತ ಹೇಳ್ತೀವಿ. ಇವತ್ತು ಕುಡ್ತಿನಲ್ಲಿ ಶೌಚಾಲಯಗಳಿಲ್ಲ. ಇವತ್ತು ಹೇಳ್ತಾರೆ, ಇವತ್ತು ಮುಖ್ಯ ಅಧಿಕಾರಿಗಳು ಹೇಳ್ತಾರೆ ಎಲ್ಲರೂ ಬಯಲು ಶೌಚಾಲಯಕ್ಕೆ ಹೋಗ್ತಾರೆ ಅಂತ. ಬಯಲು ಶೌಚಾಲಯಕ್ಕೆ ಹೋಗ್ತಿರೋದನ್ನ ನೀವೇನ್ ಮಾಡ್ತಾ ಇದ್ದೀರಾ? ಹಾಗಾದ್ರೆ ಬಯಲು ಶೌಚಾಲಯಕ್ಕೆ ಸಾರ್ವಜನಿಕರು ಹೋಗ್ತಾ ಇದ್ದಾರೆ, ನಿಮ್ಮ ಪಾತ್ರ ಏನು? ಪ್ರತಿ ಮನೆ ಮನೆಗೆ ಒಂದು ಶೌಚಾಲಯನ ಕಟ್ಸ್ಕೊಡಿ. ಅಷ್ಟೇ ಅಲ್ಲ, ಇವತ್ತು ಇಲ್ಲಿ ಏನು ಅಂಗಡಿಗಳು ಇಟ್ಟಿದ್ದಾರೆ, ಈ ಟಿಫನ್ ಮಾಡುವಂತ ಅಂಗಡಿಗಳು, ಸಣ್ಣ ಸಣ್ಣ ಅಂಗಡಿಗಳು ಏನಿದೆ, ಆ ವ್ಯಾಪಾರಸ್ಥರಿಗೆ ಒಂದು ಫುಟ್ಪಾತ್ ಕಾರ್ನರ್ ಬಳ್ಳಾರಿಯಲ್ಲಿ ಏನ್ ಮಾಡಿದ್ದಾರೆ, ಬೇರೆ ಬೇರೆ ದೊಡ್ಡ ದೊಡ್ಡ ಸಿಟಿಯಲ್ಲಿ ಏನ್ ಮಾಡಿದ್ದಾರೆ, ಆ ತರ ನೀವು ಒಂದು ಟೆಂಡರ್ನ ಪ್ರಕ್ರಿಯೆ ಮಾಡಿ ಇದಕ್ಕೊಂದು ಒಳ್ಳೆಯ ಜಾಗವನ್ನು ವ್ಯವಸ್ಥೆ ಮಾಡಿ, ಇದು ಪೂರ್ತಿ ಸಂತೆ ಮೈದಾನನ ಅಥವಾ ಸಂತೆಗೋಸ್ಕರ ಬೇರೆ ಮೈದಾನ ಕೊಡ್ತೀರಾ, ಈ ಫುಟ್ಪಾತ್ ಕಾರ್ನರ್ನ ಬಹಳ ನೀಟಾಗಿ ಮಾಡಿಕೊಡಿ ಅಂತೇಳಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯಿಂದ ಒತ್ತಾಯ ಮಾಡ್ತಾ ಇದ್ದೀನಿ. ನಮಗೆ ಯಾವುದೇ ರಾಜಕೀಯ ಇನ್ನೊಂದು ಇನ್ನೊಂದು ಯಾವುದೇ MP ಶಾಸಕ ಯಾರ್ದು ಭಯ ಇಲ್ಲ. ಇದ್ದಂಗೆ ಹೇಳುವಂತ ಸಂಘಟನೆ ಏನಾದ್ರೂ ರಾಜ್ಯದಲ್ಲಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಮಾತ್ರ. ಸಾರ್ವಜನಿಕರ ಶೌಚಾಲಯಗಳನ್ನ ಅಲ್ಲೊಂದು ಅಲ್ಲೊಂದು ಮಾಡಬೇಕು ಅಂತೇಳಿ ನಾನಿವತ್ತು ಈ ಪಟ್ಟಣ ಪಂಚಾಯತಿಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ಏನು ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ಆಸ್ಪತ್ರೆ, ಇವತ್ತು ಅದು ಇಲ್ಲಿ ಅಲ್ಲಿ ವೈದ್ಯರೇ ಸರಿ ಇಲ್ಲ. ಇವತ್ತು ಜಿಲ್ಲಾ ನಮ್ಮ ಯಾರು ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮೊನ್ನೆ ನಮ್ಮ ತಾಲೂಕು ಅಧ್ಯಕ್ಷರು ಗಲಾಟೆ ಮಾಡಿದ್ದಾರೆ. ನೀವು ಇಲ್ಲಿ ಒಂದು ಆಸ್ಪತ್ರೆಗೆ ಅಲ್ಲಿ ವೈದ್ಯರೇ ಇಲ್ಲ, ಆದ್ರೆ 30 ಬೆಡ್ ಆಸ್ಪತ್ರೆ ಇರ್ತಕ್ಕಂಥ ಇದನ್ನ ಅಪ್ಗ್ರೇಡ್ ಮಾಡಿ, ಅಂದ್ರೆ ಇಲ್ಲಿ ಆಸ್ಪತ್ರೆನ 100 ಬೆಡ್ ಅಥವಾ 50 ಬೆಡ್ 50 ಹಾಸಿಗೆ ಉಳ್ಳ ಅಂತ ಸುಸಜ್ಜಿತವಾದಂಥ ಒಂದು ರಸ್ತೆನ ಮಾಡಿಕೊಡಿ ಅಂತೇಳಿ ಇವತ್ತು MP ಆಗಿರ್ತಕ್ಕಂಥ ತುಕಾರಾಮ್ ಅವ್ರಿಗೆ ಹೇಳ್ತೀವಿ. ಯಾಕಂದ್ರೆ ಇವತ್ತು ನಮ್ದು ಏನು ಜಿಲ್ಲಾ ಖಜಾನೆ ಇದೆ, ಗಣಿ ಖಜಾನೆ, DMF fund ಅಂತ ಏನ್ ಹೇಳ್ತೀರಾ, ಆ DMF fund ಇವತ್ತು ಕೋಟ್ಯಾಂತರ ರೂಪಾಯಿ ಅನುದಾನ ಇದೆ. ಆ ಅನುದಾನದಲ್ಲಿ ಇರೋದು ನಾವು ಪುಣ್ಯವಂತರು. ಹಾಗಾಗಿ ಇವತ್ತು MP ಅವ್ರಿಗೆ ನಾವೇನ್ ಹೇಳ್ತೀವಿ, ಕುಡ್ತಿನಲ್ಲಿ ಇವತ್ತು ಒಂದು ಒಳ್ಳೆ ಶೌಚಾಲಯ ನಿರ್ಮಾಣ ಮಾಡಿಕೊಡಿ ಗ್ರಾಮಸ್ಥರಿಗೆ, ಮತ್ತೆ ಪಟ್ಟಣ ಪಂಚಾಯತಿಯ ಒಂದು ಕಚೇರಿ ದೊಡ್ಡ ಮಟ್ಟದಲ್ಲಿ ಮಾಡಿಕೊಡಿ. ಜೊತೆಗೆ ಇವತ್ತು ಏನು ಒಂದು 100 ಬೆಡ್ ಹಾಸ್ಟೆಲ್ ಮಾಡಿದ್ರು ಕೂಡ, ಆಸ್ಪತ್ರೆ ಮಾಡಿದ್ರು ಕೂಡ ನಮ್ಗೇನದು ಅಭ್ಯಂತರ ಇಲ್ಲ. ಇವರಿಗೆ, ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ಹೆರಿಗೆಗೆ, ಜೊತೆಗೆ ಈ ಕುಡ್ತಿನಿ ಭಾಗದಲ್ಲಿ 35,000 ಜನ ಜನಸಂಖ್ಯೆ ಇರತಕ್ಕಂಥ ಈ ಕುಡ್ತಿನಿ ಈ ಒಂದು ಪಟ್ಟಣ ಪಂಚಾಯತಿಗೆ ನಿಮ್ಮ ಕೊಡುಗೆ ದೊಡ್ಡದಾಗುತ್ತೆ. ಹಾಗಾಗಿ ನಾವು ಹೇಳಕ್ ಇಷ್ಟಪಡ್ತೀವಿ, ನಮ್ಗೆ ಯಾರ್ದು ಭಯ ಇಲ್ಲ. ಖಂಡನೆ ಮಾಡಬೇಕು, ಹೋರಾಟ ಮಾಡ್ಬೇಕಂದ್ರೆ ಖಂಡಿತವಾಗಿ ನಿಮ್ಮ ಮನೆ ಮುಂದೆ ನಾವು ಹೋರಾಟ ಮಾಡ್ತೀವಿ. ಯಾವುದೇ ಜನಪ್ರತಿನಿಧಿಗಳ ಬಗ್ಗೆ ನಮಗೆ ಭಯ ಇಲ್ಲ. ಜನರ ಸುರಕ್ಷತೆ, ಮಕ್ಕಳ ಸುರಕ್ಷತೆನೇ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ಒಂದು ಧ್ಯೇಯ ಉದ್ದೇಶ ಅಂತೇಳಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ರಕ್ಷಣಾ ವೇದಿಕೆ ಕಾವಲು ಪಡೆ ಮಹಿಳಾ ಘಟಕದ ಅಧ್ಯಕ್ಷೆಯಾದ ನಾನು ನಳಿನಿ ಅವರು ಮಾತಾಡ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಮಹಿಳಾ ಘಟಕದ ಅಧ್ಯಕ್ಷೆ ನಳಿನಿ ಅವರು ನಾನು ಮಾತಾಡ್ತಾ ಇರೋದು. ನನ್ನ ಜೊತೆ ರುಕ್ಮಿಣಿ ಅವರು ಮತ್ತು ಪರಿಮಳ ಅವರು ಇದ್ದಾರೆ, ತೋರಣಗಲ್ ಕಡೆಯಿಂದ ಬಂದಿದ್ದಾರೆ. ಈಗ ನಾವು ಈ ಕಾರ್ಯಕ್ರಮ ಮಾಡಿದ ಉದ್ದೇಶ ಏನಂತಂದ್ರೆ, ACC Adani foundation ಕಡೆಯಿಂದ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ರಸ್ತೆ ಸಪ್ತಾಹ ದಿನ ಇದ್ರ ಬಗ್ಗೆ ಜಾಗೃತಿ ಮೂಡಿಸೋಕ್ಕೋಸ್ಕರ ಮಕ್ಕಳ ಕಾರ್ಯಕ್ರಮ ಮತ್ತು ನಾವು ನಮ್ಮ ರಕ್ಷಣಾ ವೇದಿಕೆ ಸುರೇಶ್ ಅಣ್ಣನವರ ಸಂಗಡದೊಂದಿಗೆ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದ್ವಿ. ಯಾಕೆ ಈ ಕಾರ್ಯಕ್ರಮ ಮಾಡಿದ್ವಿ ಅಂದ್ರೆ, ಸಾಕಷ್ಟು ಅಪಘಾತಗಳು ಆಗುವುದು ರಸ್ತೆಯಲ್ಲೇ. ಮೊದಲೆಲ್ಲ ಗಾಡಿಗಳಿದ್ವು, ಎತ್ತಿನ ಬಂಡಿಗಳಿದ್ವು. ಈಗ ಪ್ರತಿ ಮನೆಗೆ ಎಷ್ಟು ಮಂದಿ ಇದ್ದಾರೋ ಅಷ್ಟು ಮಂದಿನೂ ಗಾಡಿಗಳಿದ್ದಾವೆ. ಹಾಗಾಗಿ ರಸ್ತೆ ಅಪಘಾತ ಆಗದಂತೆ ನಾವು ಹೆಲ್ಮೆಟ್ ಧರಿಸ್ಬೇಕು, ಯಥೇಚ್ಛವಾಗಿ ಫೋನ್ಗಳನ್ನು ವಾಹನ ಚಲಾಯಿಸುವಾಗ ಮಾಡಬಾರ್ದು. ಆಮೇಲೆ ನಿದ್ರೆ ಬಂದರೆ ಸ್ವಲ್ಪ ಗಾಡಿ ನಿಲ್ಲಿಸಿ ಮುಖ ತೊಳ್ಕೊಂಡಾದ್ರೂ ಹೋಗ್ಬೇಕು. ಇಷ್ಟೆಲ್ಲ ಕಾರ್ಯಕ್ರಮ ಯಾಕೆ ನಾವು ಮಾಡ್ತಾ ಇದೀವಿ ಅಂದರೆ, ಜನರ ಸೇವೆ ಮಾಡೋದ್ರ ಮುಖಾಂತರ ನಾವು ಇದನ್ನು ಅಳಿಲು ಸೇವೆ ಅನ್ಕೊಂಡು ನಾವು ಮಾಡ್ತಾ ಇದ್ದೀವಿ. ನಮ್ಮ ರಕ್ಷಣಾ ವೇದಿಕೆ ಕೇವಲ ಕನ್ನಡ ಉಳಿಸೋದಷ್ಟೇ ಅಲ್ಲ, ಜನರ ಕಷ್ಟಕ್ಕೆ ಸ್ಪಂದಿಸುವಂತಹ ನಾವು ಕಾರ್ಯಕ್ರಮವನ್ನು ಮಾಡ್ತಾನೆ ಬರ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ. ನಮ್ಮ ಜೀವ ಇರೋದೇ ಈ ಜನ ಸೇವೆ ಮಾಡ್ಬೇಕಂತಾನೆ. ಈಗ ಇತ್ತೀಚೆಗೆ ಸಾಕಷ್ಟು ಮಹಿಳೆಯರ ಮೇಲೆ ದೌರ್ಜನ್ಯ ನಡೀತಾ ಇದೆ. ಯಾಕೆ ಈ ದೌರ್ಜನ್ಯ ನಡೀತಾ ಇದೆ ಅಂತಂದ್ರೆ, ನಮ್ಮ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಏನ್ ಮಾಡ್ತಾ ಇದೆ? ಮಹಿಳೆಯರನ್ನ 30%, 33% ಅಂತ ಮೀಸಲಾತಿ ಇಡ್ತಿದಾರ. ಮೀಸಲಾತಿ ಬೇಕಾಗಿಲ್ಲ ನಮಗೆ, ಸುರಕ್ಷೆ ಬೇಕಾಗಿದೆ ಫಸ್ಟು. ಸುರಕ್ಷೆನೇ ಇಲ್ಲ ಅಂದಮೇಲೆ ನಾವು ಮೀಸಲಾತಿ ತಗೊಂಡು ಏನ್ ಮಾಡೋಣ? ಮನೆಯಿಂದ ಒಬ್ಬಂಟಿ ಒಂದು ಹೆಣ್ಮಗಳು ಹೊರಗೆ ಬರ್ಬೇಕಂದ್ರೆ ಭಯ ಪಡ್ತಾ ಇದ್ದೀವಿ. ಚಿಕ್ಕ ಮಕ್ಕಳು ಕೇಳ್ತಾ ಇಲ್ಲ, ವಯಸ್ಸನ್ನು ಕೇಳ್ತಾ ಇಲ್ಲ. ಯಾಕೆ ಈ ಸ್ಥಿತಿ ನಮ್ಮ ದೇಶಕ್ಕೆ? 76 ವರ್ಷ ಸ್ವಾತಂತ್ರ್ಯ ಬಂದು ಏನಕ್ಕೆ ಸ್ವಾತಂತ್ರ್ಯ ಬಂದಿದ್ದಾರೆ ನಮಗೆ? ಮಹಿಳೆಯರಿಗೆ ಸುರಕ್ಷತೆ ಇಲ್ಲ ಅಂದಮೇಲೆ ಸ್ವಾತಂತ್ರ್ಯ ನಮಗೆ ಬೇಕಾಗಿದ್ದಿಲ್ಲ.
ಮಹಾತ್ಮ ಗಾಂಧೀಜಿಯವರು ಸಾಕಷ್ಟು ಹೋರಾಟ ಮಾಡಿದರು ಮಹಿಳೆಯರೊಟ್ಟಿಗೆ. ಅವರು ಯಾವತ್ತೂ ಈ ಅತ್ಯಾಚಾರಗಳನ್ನು ಖಂಡಿಸಿದಂಥ ವ್ಯಕ್ತಿ. ಅಂಥ ವ್ಯಕ್ತಿ ಇರೋಂಥ ನಾವು ನಾಡಲ್ಲಿ ಓಡಾಡಿದಂಥ ಬಳ್ಳಾರಿ, ಅಖಂಡ ಬಳ್ಳಾರಿ ಜಿಲ್ಲೆಯಲ್ಲಿ ನಾವು ಇದೀವಿ ಅಂತಂದರೆ ಪುಣ್ಯ ಮಾಡಿರಬೇಕು. ಯಾಕಂದರೆ ನಾವು ಮಹಿಳೆಯರಿಗೆ ಸಣ್ಣ ಸಣ್ಣ ಮಕ್ಕಳು ರೀ, ಅತ್ಯಾಚಾರ ನೋಡ್ತಾ ಇದ್ರೆ ತುಂಬ ಭಯನ ಆಗುತ್ತೆ. ಟಿವಿ ನೋಡಿದರೆ ಸಾಕು, ಮೊಬೈಲ್ ನೋಡಿದರೆ ಸಾಕು, ಅಲ್ಲಿ ಅತ್ಯಾಚಾರ, ಇಲ್ಲಿ ಅತ್ಯಾಚಾರ, ಅಲ್ಲೇ ಕೊಲೆ, 50 ಪೀಸು 70 ಪೀಸು ಏನು ಚಿಕನ್ ಮಟನ್ ಕಡ್ದಂಗೆ ಕಡಿತಿದ್ದಾರೆ ಮಹಿಳೆಯರನ್ನ. ಒಂದು ಹೆಣ್ಣು ಪ್ರೀತಿಸಿದಳಂದ್ರೆ ಅದಕ್ಕೆ ಧಿಕ್ಕಾರ ಆಗ್ತಾರೆ ಹೊರತು ಕೊಲೆ ಮಾಡಬಾರ್ದು, ಖಂಡಿಸ್ಬೇಕು, ಈ ಥರ ಮಾಡಬಾರ್ದು ಅಂತೇಳಿ. ಕಾಲೇಜುಗಳಂದ್ರೆ ಕೇಳ್ರಿ, ಚಾಕು ಇರಿತ, ಇವಕ್ಕೆಲ್ಲ ಮಹಿಳೆಯರೇ ಯಥೇಚ್ಛವಾಗಿ ಅನ್ಯಾಯಕ್ಕೊಳಗಾಗ್ತಾ ಇದ್ದಾರೆ. ಅದ್ರ ಪರವಾಗಿ ನಾವು ನಮ್ಮ ರಕ್ಷಣಾ ವೇದಿಕೆ ಕಡೆ ಎಚ್.ಆರ್. ಸುರೇಶ್ ಅಣ್ಣನ ಕಡೆ ಹಿಡ್ಕೊಂಡು ಒಗ್ಗಟ್ಟಾಗಿ ಎಲ್ಲ ಮಹಿಳೆಯರನ್ನ ಜೊತೆಗೂಡಿಸ್ಕೊಂಡು ನಾವು ಒಂದು ಮಹಿಳೆಯರ ದೌರ್ಜನ್ಯ ತಡೆಗಟ್ಟುವ ಕಾರ್ಯಕ್ರಮವನ್ನು ಮಾಡ್ಕೋಬೇಕಂತ ಹೇಳಿ ಅಣ್ಣನ ಹತ್ರ ಇವಾಗ ಕೇಳ್ಕೊಂತ ಇದೀವಿ. ಮಾಡೇ ಮಾಡ್ತೀವಿ. ಇದೇ ಥರ ವೇದಿಕೆ ಮಾಡಿ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಹಾಗೂ ಅದಾನಿ ಫೌಂಡೇಶನ್ ಎಸಿಸಿ ಲಿಮಿಟೆಡ್ ವತಿಯಿಂದ ರಸ್ತೆ ಸುರಕ್ಷತಾ ಸಪ್ತಾಹ ಜಾಗೃತಿ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಏನಪ್ಪ ಅಂದರೆ, ಈ ರಸ್ತೆಗಳಲ್ಲಿ ಆಗುವಂತಹ ಅಪಘಾತಗಳನ್ನು ತಡೆಯುವ ಒಂದು ನಿಟ್ಟಿನಲ್ಲಿ ನಾವು ಈ ದಿನ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಯಾರೂ ಮಾಡೋಕ್ಕಾಗಲ್ಲ. ಈ ಥರ ಕಾರ್ಯಕ್ರಮಗಳು ಏನಪ್ಪ ಅಂದರೆ ನಮ್ಮ ರಕ್ಷಣಾ ವೇದಿಕೆಯೇ ಮಾಡಬೇಕು ನಾವು, ಬೇರೆಯವ್ರು ಯಾರು ಮಾಡೋಕೆ ಈ ಕಾರ್ಯಕ್ರಮಗಳು ಮಾಡಲ್ಲ. ಯಾಕೆ ಮಾಡಲ್ಲಪ್ಪ ಅಂದರೆ ಅವ್ರಿಗೆ ಇದರಲ್ಲಿದ್ದ ನಮ್ಗೇನು ಬರ್ತದೆ ಬಿಡಪ್ಪ ಅಂತ ಒಂದು ಉದ್ದೇಶದಿಂದ ಯಾರೂ ಮಾಡೋಕ್ಕೋಗಲ್ಲ. ನಾವು ಮಾಡೋದು ಎಲ್ಲರಿಗೆ ಒಂದು ಚಿಕ್ಕ ಮಕ್ಕಳಿಂದ ದೊಡ್ಡೋರಿಗೆ ಇದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ಬೇಕಂತೇಳಿ ನಾವು ಈ ದಿನ ವಿನೂತನವಾಗಿ ನಮ್ಮ ರಕ್ಷಣಾ ವೇದಿಕೆ ಕಾವಲು ಪಡೆ ಹಾಗೂ ಅದಾನಿ ಫೌಂಡೇಶನ್ ಎಸಿಸಿ ಲಿಮಿಟೆಡ್ ವತಿಯಿಂದ ಇದನ್ನ ಕಾರ್ಯಕ್ರಮ ಮಾಡಿದ್ವಿ. ಆದರೂ ಕೂಡ ನಾವು ಎಲ್ಲ ನಮ್ಮ ಮುಖ್ಯ ಪಟ್ಟಣ ಪಂಚಾಯತಿ ಮುಖ್ಯ ಅಧಿಕಾರಿಗಳಿಗೂ ಕರೆದಿದ್ದೀವಿ. ನಮ್ಮ ಗ್ರಾಮದ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದಂಥ ನಮ್ಮ ಅಧ್ಯಕ್ಷರನ್ನು ಚಂದ್ರಪ್ಪ ಅಣ್ಣ, ಬಸಮ್ಮ ಚಂದ್ರಪ್ಪ ಅವ್ರನ್ನು ಕೂಡ ಕರೆದಿದ್ವಿ. ಎಲ್ಲರನ್ನೂ ಆಹ್ವಾನ ಮಾಡಿದ್ವಿ. ಅವ್ರ ವೈಯಕ್ತಿಕ ಕಾರಣಗಳಿಂದ ಬಂದಿಲ್ಲ. ಇಂಥ ಕಾರ್ಯಕ್ರಮಗಳಿಗೆ ಅವ್ರು ಬರಬೇಕು, ಆದ್ರೂ ಬಂದಿಲ್ಲ. ಸಂತೋಷ. ಈಗ ನಮ್ಮ ಕುಡ್ತನಿಯಲ್ಲಿ ಸಮಸ್ಯೆಗಳು ಕೂಡ ಜಾಸ್ತಿ ಆಗ್ಬಿಟ್ಟವ. ಯಾಕಪ್ಪ ಅಂದರೆ ಈ ಕುಡ್ತನಿಯಲ್ಲಿ ಮುಖ್ಯ ಅಂದರೆ ಸಾರ್ವಜನಿಕ ಶೌಚಾಲಯ ಇಲ್ಲ. ಸಾರ್ವಜನಿಕ ಶೌಚಾಲಯದಲ್ಲಿ ಇಲ್ಲಪ್ಪ. ಯಾಕಂದ್ರೆ ಈಗ ಭಾನುವಾರ ಭಾನುವಾರ ಇಲ್ಲಿ ಸಂತೆ ನಡೀತೈತೆ. ಆ ಸಂತೆ ಇರೋ ಕಾರ್ಯ ಸಂದರ್ಭದಲ್ಲಿ ಹೆಣ್ಮಕ್ಳ ಪರಿಸ್ಥಿತಿ ಹೇಳ್ಬಾರ್ದು. ಅವ್ರು ಅಲ್ಲೇ ಒಂದು ಎರಡು ಕೂಡ ಅಲ್ಲೇ ಮಾಡ್ಕೊಂಬ ಒಂದು ಸ್ಥಿತಿ ನಮ್ಮ ಕುಡ್ತನಿಗೆ ಒಂದು ದುರಾದೃಷ್ಟ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಈ ಪಟ್ಟಣ ಪಂಚಾಯತಿಯವರು ಇದನ್ನ ಅರ್ಥಕೊಂಡು ಆದಷ್ಟು ಬೇಗ ಈಗ ಇಲ್ಲಿ ಸಾರ್ವಜನಿಕ ಶೌಚಾಲಯಗಳನ್ನು ನಿರ್ಮಾಣ ಮಾಡಬೇಕು. ಅವ್ರು ನಿರ್ಮಾಣ ಮಾಡ್ಬೇಕಂತ ನಾವು ಎಷ್ಟೋ ಸಾರಿ ಕೇಳ್ಕೊಂಡ್ರೆ ಜಾಗ ತೋರ್ಸಂತಾರ. ನಾವೇನು ಮನೆ ಮುಂದೆ ಜಾಗ ಕೊಡೋಣ? ಮನೆ ಮುಂದೆ ಜಾಗ ಕೊಡೋಣ ಸಾರ್ವಜನಿಕ ಶೌಚಾಲಯ ಮಾಡಕ?
ಅವ್ರ ಗಮನಕ್ಕೆ ತಂದಿರ ನೀವು?
ಏನು ಸರ್?
MP ಅವ್ರ ಗಮನಕ್ಕೆ ತಂದಿರ?
MP, MLA ಎಲ್ಲರ ಗಮನಕ್ಕೆ ತಂದಿದೆ ಸರ್. MLA ಅವ್ರ ಗಮನಕ್ಕೆ ತಂದ್ರೆ ಈಗ MP ಆಗ್ಯಾರ, MP ಅವ್ರ ಗಮನಕ್ಕೆ ಕೂಡ ತರ್ತೀವಿ ಇನ್ಮೇಲೆ. MLA ಗಮನಕ್ಕೆ ತಂದ್ರೂ ಅವ್ರೇನು ಇದು ಮಾಡಲಿಲ್ಲ. ಈಗ MP ಆಗಿದ್ದಾರೆ, MP ಗಮನಕ್ಕೆ ತರ್ತಾ ಇದ್ದೀವಿ. ಅವ್ರು ಬೇಕಾದ್ರೆ ಅವ್ರ ಮನೆ ಮುಂದೆ ಯಾರನ್ನ ಜಾಗ ಕೊಟ್ಟರೆ ಕೂಡ ಅಲ್ಲೇ MP ಇವರು ಪಟ್ಟಣ ಪಂಚಾಯತ್ ಮುಂದೆ ಕೂಡ ನಾವು ಸಾರ್ವಜನಿಕ ಶೌಚಾಲಯ ಮಾಡ್ರಿ ಅಂತ ಹೇಳ್ತೀವಿ ಸರ್. ಈ ಸಂದರ್ಭದಾಗ ಹೇಳ್ತಾ ಇದ್ದೀವಿ.